ಇದನ್ನ ಸಾಕಷ್ಟು ನಾವೆಲ್ಲ ಉತ್ತರ ಕೊಟ್ಟಿದ್ದೀನಿ.
ಆಯ್ತಾಯ್ತು. ಹ್ಮ್
ಇದು ಮುಖ್ಯವಾಗಿ ಏನು ತಾವು ಕೇಳಿದಿರಿ, ಏನಾದ್ರೂ ಕಂಪ್ಲೇಂಟ್ ಇದ್ರೆ ನಾವು
ಇಬ್ಬರು ದಾವಣಗೆರೆ ಅವರಲ್ಲ ನೀವು? ಇಬ್ರು ದಾವಣಗೆರೆ ಅವರ, ಅದಕ್ಕೆ ಕೇಳ್ಯಾರ ಅಷ್ಟೇ, ಪ್ರೀತಿ ಜಾಸ್ತಿ.
ಏನಧ್ಯಕ್ಷರೇ,
ಇಬ್ರು ದಾವಣಗೆರೆ ಅವರ ನೀವು, ಅದಕ್ಕೆ ಪ್ರೀತಿ ಜಾಸ್ತಿ ಕೇಳ್ಯಾರ.
ಅದೇ ಏನ್ ಗೊತ್ತಾಗ್ತಿಲ್ಲ ನನಗೆ. ದಾವಣಗೆರೆ ಪರವಾಗಿ ಇವ್ರು ಕೇಳ್ತಾ ಇದಾರ, ಅದೇನು ಅಂತ ಗೊತ್ತಾಗ್ತಿಲ್ಲ ನನಗೆ.
ಅವು ಕೇಳ್ತಾರೆ.
ಈ ರಾಜಕೀಯವಾಗಿ ಗಣಿಗಾರಿಕೆ ಬಗ್ಗೆ ಇನ್ವಾಲ್ವ್ ಆಗ್ಲಿಲ್ಲ ಅಂದ್ರೆ ಎಲ್ಲ ಸುಸೂತ್ರವಾಗಿ ನಡ್ಕೊಂಡು ಹೋಗ್ತಾವ್ರು.
ಕರೆಕ್ಟ್,
ಈ ಅಧಿಕಾರಿಗಳ ಮೇಲೆ ಬಿಟ್ರೆ, ಈ ರಾಜಕಾರಣಿಗಳು ಇಂಟರ್ಫಿಯರ್ ಆದಾಗ ಹಿಂಗಾಗದು. ಅದಕ್ಕೆ ದಯವಿಟ್ಟು ಈಗ ನೀವು ಉಡುಪಿ ಮಂಗಳೂರು ಕ್ಷೇತ್ರದಾಗ ಈಗ ನಡೀತಾ ಐತಿ, ಬಹಳ ಚೆನ್ನಾಗಿ ನಡೀತಾ ಐತಿ, ಬಿಗಿಯಾಗೇ ನಡೀತಾ ಐತಿ.
ರೈಟ್.
ಹಂಗೆ ನಡೆದ್ರೆ ಎಲ್ಲ ನಮಗೆ ರೆವಿನ್ಯೂನು ಬರ್ತೈತಿ, ಅಧಿಕಾರಿಗಳು ಬಹಳ ಎಚ್ಚೆತ್ಕೊಂಡು ಒಳ್ಳೆ ಕೆಲಸವನ್ನು ಮಾಡ್ತದಾರೆ. ಆ ರೀತಿ ತಾವು ನೋಡ್ತಾ ಇದಿರಲ್ಲ ಈಗ ದಿನನಿತ್ಯ ಉಡುಪಿನಾಗ ಮಂಗಳೂರಿನಾಗೆಲ್ಲ ಒಳ್ಳೆ ರೀತಿಯಿಂದ ನಡೀತಾ ಐತಿ, ಯಾವ ರೀತಿಯ ಕಂಪ್ಲೇಂಟು ಇಲ್ಲ, ಒಳ್ಳೆ ರೀತಿಯಿಂದ ನಮ್ಗೆ ವರಮಾನನೂ ಬರ್ತೈತಿ. ಮತ್ತು ಮುಖ್ಯವಾಗಿ ಒನ್ ಟೈಮ್ ಸೆಟಲ್ಮೆಂಟು ಮಾಡ್ತಾ ಇದೀವಿ. ಅದೊಂದು ಬಂದರೆ ನಮಗೆ ಎಲ್ಲ ಮುಂಚೆ ನಡೆದಂಥ ಎಲ್ಲ ದೋಷಗಳು ಪರಿಹಾರ ಆಗ್ತತಿ ಅಂತ ನನ್ನ ಭಾವನೆ.
ಗೋವಿಂದರಾಜು.